To my channel. Ramachari ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮುರಾರಿ ಬೇಕು ಅಂತ ಚಾಕ್ಲೇಟ್ ಅಲ್ಲಿ ಇಲಿ ಪಾಷಾಣ ಹಾಕಿದೀನಿ ಅಂತ ಎದುರಿಸ್ತಿರ್ತಾರೆ. ಅಲ್ಲ ಮುರಾರಿ, ಯಾರಾದ್ರೂ ಚಾಕ್ಲೇಟ್ ಅಲ್ಲಿ ಇಲಿ ಪಾಷಾಣ ಹಾಕ್ತಾರ ಅಂತ ರುಕ್ಕು ಕೇಳ್ತಾರೆ. ಅಯ್ಯೋ, ಚಾಕ್ಲೇಟ್ ಅಲ್ಲಿ ಹಾಕ್ಬೇಕು ಅಂತ ಹೇಳಿ ಅಂಗಡಿಯವನೇ ಹೇಳಿದ್ದ ಅಂತ ಮುರಾರಿ ಹೇಳ್ತಿದ್ರೆ ಇಲ್ಲಿ ರುಕ್ಕುಗಂತೂ ಎಲ್ಲಿ ಸತ್ತೋಗ್ತೀನಿ ಅಂತ ಟೆನ್ಷನ್ ಶುರು ಆಗುತ್ತೆ. ಮುರಾರಿ ಮೊದ್ಲು ಏನ್ ಮಾಡೋದು ಅಂತ ಹೇಳು ಅಂತ ಇಲ್ಲಿ ಜಾನ್ಕಮ್ಮ ಹೇಳ್ತಾರೆ. ಇರಿ ಇರಿ ಇರಿ, ಈ ತರ ಏನಾದ್ರೂ ಅನಾಹುತ ಆದ್ರೆ ಅಂಗಡಿಯವನು ಏನೋ ಮಾಡೋದಕ್ಕೆ ಹೇಳ್ದ, ಏನದು ಅಂತ ಹೇಳಿ ಮುರಾರಿ ಯೋಚನೆ ಮಾಡ್ತಿರ್ತಾರೆ. ಹಾ ಸರಿ ಸರಿ ಬಂದೇ ಇರಿ ಅಂತ ಹೇಳಿ ಮುರಾರಿ ಎಲ್ಲೂ ಹೋಗ್ತಾರೆ. ಇಲ್ಲಿ ರುಕ್ಕು ಮಾತ್ರ ಕತ್ತಿಡ್ಕೊಂಡು ತುಂಬಾ ಸಂಕಟ ಪಡ್ತಿರ್ತಾರೆ ರುಕ್ಕು. ಆ ಕಡೆ ಜಿಕೆ ಹಾಗೂ ಮಾನ್ಯತಾ ಮಾತಾಡ್ತಿರ್ತಾರೆ. ಇಲ್ಲಿ ಮಾನ್ಯತಾ ಇದಕ್ಕಿದಂಗೆ ನಗ್ತಿರ್ತಾರೆ. ಅದನ್ನ ಜಿಕೆ ನೋಡ್ತಾರೆ. ನಿನ್ ತಲೆಯಲ್ಲಿ ಏನೋ ಓಡ್ತಾ ಇದೆ, ಅದೇನು ಅಂತ ಹೇಳು ಅಂತ ಮಾನ್ಯತಾ ಹೇಳ್ತಾರೆ. ಇಷ್ಟು ದಿನ ನಾನು ನಿಮ್ಮನ್ನ ಲೇಡಿ ವಿಲನ್ ಅಂತ ಮಾತ್ರ ಅನ್ಕೊಂಡಿದ್ದೆ, ಆದ್ರೆ ಇವಾಗ ನೋಡ್ತಿದ್ರೆ ವಿಲನ್ ಗ್ಯಾಂಗ್ ಅಲ್ಲೇ ದೊಡ್ಡ ವಿಲನ್ ಅಂತ ಅನ್ಸ್ತಾ ಇದೆ ಅಂತ ಜಿಕೆ ಹೇಳ್ತಿದ್ರೆ ಮಾನ್ಯತಾ ನಗತಿಗೆ ಶುರು ಮಾಡ್ತಾರೆ. ಯಾಕೀಗ ಏನಾಯ್ತು ಅಂತ ಮಾನ್ಯತಾ ಕೇಳ್ತಾರೆ. ಮತ್ತೇನು ಎಡ್ ಮೇಡಮ್, ಮೊದ್ಲು ನನ್ ಗಂಡನ ಸಾಮ್ರಾಜ್ಯನ ನಾಶ ಮಾಡು, ಆಮೇಲೆ ಸೈನ್ ಮಾಡ್ಕೊಡ್ತೀನಿ ಅಂತ ಹೇಳಿ ಆ ನವದೀಪ್ಗೆ ಹೇಳಿದ್ರಿ. ಅದೇ ತರ ಮಾಡಿ ಸೈನ್ ಹಾಕೊಡಿ ಮೇಡಮ್ ಅಂತ ಬಂದ. ಆಗ ನೀವು ಆಗ್ಲೂ ಕೂಡ ಸೈನ್ ಹಾಕ್ಲಿಲ್ಲ. ಆಮೇಲೆ ಹೇಳಿದ್ರಿ ಆ ರಾಮಾಚಾರಿನ ಅಂತ್ಯ ಮಾಡು, ಆಮೇಲೆ ಸೈನ್ ಹಾಕೊಡ್ತೀನಿ ಅಂತ ಹೇಳಿದ್ರಿ. ಮತ್ತೆ ಆ ತಟ ಶಿಖಾಮಣಿ ಅದೇ ತರ ಮಾಡ್ತಾ ಅದಾದ್ಮೇಲೆ ನಿಮ್ಗೆ ಬೇರೆ ದಾರಿನೇ ಇಲ್ಲ, ಸೈನ್ ಮಾಡ್ಕೊಡ್ಬೇಕಾಗುತ್ತೆ, ಮಾಡೇ ಮಾಡ್ತೀರಾ, ಅದನ್ನ ನಾನ್ ನೋಡ್ತೀನಿ ಅಂತ ಕಾಯ್ತಾ ಇದ್ರೆ ಅಲ್ಲೂ ಒಂದು ದೊಡ್ಡ ಅಣುಬಾಂಬ್ನ ಹಾಕಿದ್ರಲ್ಲ ಸಕ್ಸೇನ ಮಗಂಗು ನಿಮ್ ಮಗಳಿಗೂ ಮದ್ವೆ ಆದ್ರೆ ಮಾತ್ರ ಸೈನ್ ಮಾಡ್ಕೊಡ್ತೀನಿ ಅಂತ. ಇದು ನೋಡಿದ ತಕ್ಷಣ ನನ್ಗೆ ನೀವು ಹೆಣ್ಣೆ ಅಲ್ಲ ಅಂತ ಜಿಕೆ ಹೇಳ್ತಿದ್ರೆ ಮಾನ್ಯತಾ ಜಿಕೆಗೆ ಲುಕ್ ಕೊಡ್ತಾರೆ. ಅಂದ್ರೆ ಮಾಸ್ಟರ್ ಮೈಂಡ್ ಅಂದ್ರೆ ಸೂಪರ್ ಲೇಡಿ, ಆಶ್ಚರ್ಯ ಆಗೋಯ್ತು ಅಂತ ಜಿಕೆ ಹೇಳ್ತಾರೆ. ಜಿಕೆ ನಿಂಗೆ ಗೊತ್ತಿರೋ ಹಾಗೆ ಮೊದ್ಲು ಆಫರ್ ಕೊಟ್ಟಿದ್ದೆ ಆ ನವದೀಪ್, ಅವನೇ ಅಲ್ವಾ ನನ್ನನ್ನ ಬೀಗ್ರುಜಿ ಬೀಗ್ರುಜಿ ಅಂತ ಕರೆಯೋದಕ್ಕೆ ಶುರು ಮಾಡಿದ್ದು. ಸೊ ನನ್ಗಿಂತ ಅವನ್ಗೆನೆ ನನ್ ಬೇಬಿನ ಸೊಸೆ ಮಾಡ್ಕೋಬೇಕು ಅಂತ ಹೇಳಿ ಆಸೆ ಜಾಸ್ತಿ ಇದೆ. ಅವನು ಯಾವ ಉದ್ದೇಶ ಇಟ್ಕೊಂಡು ಆಟ ಶುರು ಮಾಡಿದ್ನೋ ನಂಗಂತೂ ಗೊತ್ತಿಲ್ಲ. ಈ ಮಾನ್ಯತಾ ಅದ್ರಿಂದ ಲಾಭ ಪಡೆಯೋದೇ ಬಿಡಲ್ಲ ಅಂತ ಮಾನ್ಯತಾ ಹೇಳ್ತಾರೆ. ವಾವ್ ಅಮೇಸಿಂಗ್, ಇವತ್ತು ನಾನು ನಿಮ್ಮನ್ನ ಒಪ್ತೆ ಮೇಡಮ್, ನೀವು ವಯಸ್ಸಲ್ಲಿ ಮಾತ್ರ ಬುದ್ಧಿವಂತಿಕೆಲು ದೊಡ್ಡವರು ಅಂತ ಜಿಕೆ ಹೇಳ್ತಾರೆ. ವಯಸ್ಸಾದ್ರೆ ಮಾತ್ರ ದೊಡ್ಡವರಾಗಲ್ಲ ಜಿಕೆ, ನಮ್ ಯೋಚನೆ ಕೂಡ ದೊಡ್ಡ ಮಟ್ಟದಲ್ಲಿ ಇರ್ಬೇಕು, ಅವಾಗ್ಲೇ ನಿಜವಾಗ್ಲೂ ದೊಡ್ಡವರಾಗೋದು. ಇದೆಲ್ಲ ಗೊತ್ತಿಲ್ಲದೆ ಇರೋದ್ರಿಂದಾನೇ ನೀನು ಇನ್ನೂ ನನ್ ಜೊತೆ ಕೆಲಸ ಮಾಡ್ಕೊಂಡು ಬಿದ್ದಿದ್ಯಾ, ಅದಕ್ಕೋಸ್ಕರನೇ ನಾನ್ ನೀನು ಆರ್ಡರ್ ಮಾಡೋ ಲೆವೆಲ್ ಅಲ್ಲಿ ಇದ್ದೀನಿ ಅಂತ ಮಾನ್ಯತಾ ಹೇಳ್ತಾರೆ. ಸರಿ ಸರಿ ಬಿಡಿ ಬಿಡಿ, ಅದ್ ಹಾಳಾಗೋಗ್ಲಿ ಹೆಡ್ ಮೇಡಮ್. ಅಂದಾಗೆ ನಿಮ್ ಪ್ರಕಾರ ಈ ಈ ಕತೆ ಕ್ಲೈಮ್ಯಾಕ್ಸ್ ಏನಾಗಿರ್ಬೋದು ಅಂತ ಜಿಕೆ ಕೇಳ್ತಾರೆ. ಮತ್ತೇನೇನು, ನಾನ್ ಅನ್ಕೊಂಡಿರೋ ಪ್ರಕಾರ ನನ್ ಬೇಬಿ ಕೋಟ್ಯಾಧಿಪತಿ ಮನೆ ಸೊಸೆ ಆಗ್ಬೇಕು, ನವದೀಪಗನ ನನ್ ಬೇಬಿ ಮದ್ವೆ ಆಗಿ ಫಾರಿನ್ ಅಲ್ಲಿ ಹೋಗಿ ಸೆಟಲ್ ಆಗ್ಬೇಕು, ನಾನು ಕೂಡ ನನ್ ಬೇಬಿ ಜೊತೆ ಫಾರಿನ್ ಅಲ್ಲೇ ಸೆಟಲ್ ಆಗ್ಬೇಕು, ಅದೇ ನನ್ನ ಆಸೆ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಮತ್ತೆ ಮೇಡಮ್ ನಿಮ್ ಬೇಬಿ ಹೋಟೆಲ್ ಇದೆಯಲ್ಲ ಅದು ಅದು ಅಂತ ಜಿಕೆ ಹೇಳ್ತಾರೆ. ಏ ಜಿಕೆ, ಆ ವಿಷಯ ಗೊತ್ತಿದೆ ಅಲ್ವಾ, ಅವ್ರು ಒಪ್ಕೊಂಡಿರೋದು, ಇನ್ನು ನಿಂಗೇನ್ ಕನ್ಫ್ಯೂಷನ್, ಸುಮ್ನೆ ಕೆಲ್ಸ ನೋಡ್ ಹೋಗು ಅಂತ ಇಲ್ಲಿ ಮಾನ್ಯತಾ ಹೇಳಿ ಹೋಗ್ತಾರೆ. ಎಲ್ರು ಕಲ್ಲಲ್ಲಿ ಕೋಟೆನ ಕಟ್ಟಿದ್ರೆ ಈ ಅಮ್ಮ ಗಾಳಿಲೆ ಕೋಟೆ ಕಟ್ಟವಳೆ, ಮುಂದಕ್ಕೇನಾಗುತ್ತೆ ಅಂತ ಕಾದ್ ನೋಡೋಣ ಅಂತ ಜಿಕೆ ಹೇಳ್ತಾರೆ. ಆ ಕಡೆ ರುಕ್ಕು ಅಂತೂ ತುಂಬಾ ಸಂಕಟ ಪಡ್ತಿರ್ತಾರೆ. ನಂಗೊಂಥರ ಗಂಟ್ಲು ಉರಿತಾ ಇದೆ ಅಂತ ಹೇಳಿ ಗಂಟ್ಲು ಹಿಡ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾರೆ ರುಕ್ಕು. ಇಲ್ಲಿ ಏನಾಗ್ತಿದೆ ಅಂತ ನಂಗಂತೂ ಅರ್ಥ ಆಗ್ತಿಲ್ಲ. ಕೃಷ್ಣ ನಮ್ಮ ಅಗ್ರಹಾರದಲ್ಲಿ ನಾಟಿ ವೈದ್ಯರಿದ್ದಾರಲ್ಲ, ಅವ್ರ ಹತ್ರ ಕರ್ಕೊಂಡೋಗಿ ಇವಳನ್ನ ಅಂತ ಅಜ್ಜಿ ರಾಮಾಚಾರಿ ಹೇಳ್ತಾರೆ. ಬಾರುಕ್ಕು ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಅದೇ ಸಮಯಕ್ಕೆ ಮುರಾರಿ ಬರ್ತಾರೆ. ಎಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ, ಇದನ್ ಕುಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಕೈಯಲ್ಲಿ ಗ್ಲಾಸ್ ಇಟ್ಕೊಂಡ್ ಬರ್ತಾರೆ ಮುರಾರಿ. ಅಶೋತ್ಗೆ ಏನತ್ಗೆ ಗಂಟ್ಲು ಉರಿತಾ ಇದ್ಯಾ, ಹಾಗೆ ಹೊಟ್ಟೆಗೆ ಬೆಂಕಿ ಅಷ್ಟಾಗ್ ಆಗ್ತಿದ್ಯಾ ಅಂತ ಇಲ್ಲಿ ಮುರಾರಿ ಹೇಳ್ತೀರಾ. ಆ ಕಡೆ ರುಕ್ಕು ಹ್ಞೂ ಅಂತ ಹೇಳ್ತಾರೆ. ಅಶೋ ಪಾಪ ಅಂತ ಮುರಾರಿ ಎದುರಿಸ್ತಿರ್ತಾರೆ. ಅಶೋ ಮುರಾರಿ, ನಿನ್ ಬಾಯಿಗೆ ಬೆಂಕಿ ಬೀಳ, ಮೊದ್ಲು ಅದನ್ನ ಕುಡ್ಸೋ ಒಳಗೆ ಅಂತ ಇಲ್ಲಿ ಅಜ್ಜಿ ಮುರಾರಿಗೆ ಬೈತಾರೆ. ಅಮ್ಮ ಮೊದ್ಲು ಕುಡ್ಸಿ ಅಮ್ಮ ಅಂತ ಹೇಳಿ ಮುರಾರಿ ಜಾನ್ಕಮ್ಮಂಗೆ ಗ್ಲಾಸ್ ಕೊಡಕ್ ಹೋಗ್ತಾರೆ. ಏನೋ ಇದು ಅಂತ ಇಲ್ಲಿ ಜಾನ್ಕಮ್ಮ ಕೇಳ್ತಾರೆ. ಅಮ್ಮ ಇದು ಇಲಿ ಪಾಷಾಣಿಗೆ ಯಮ ಪಾಷಾಣ ಪಾಷಾಣ ಇದ್ದಂಗೆ, ಇದು ರಾಮಬಾಣ ಇದ್ದಂಗೆ, ಇದನ್ ಕುಡಿದ್ರೆ ಮಾತ್ರ ಪ್ರಾಣ ಉಳಿಯುತ್ತಂತೆ ಅಂತ ಮುರಾರಿ ಹೇಳ್ತಾರೆ. ಅಪ್ಪ ತಂದೆ ಅದನ್ ಕೊಡಿಸ್ತೀಯಾ ಅಥವಾ ಮಾತಾಡ್ತಾನೆ ಇರ್ತೀಯಾ ಅಂತ ರಾಮಾಚಾರಿ ಹೇಳ್ತಾರೆ. ಆಮೇಲೆ ಚಾರನೆ ಮುಂದೆ ಬಂದು ಅಂತ ಹೇಳಿ ಮುರಾರಿ ಕೈಯಲ್ಲಿರೋ ಗ್ಲಾಸ್ ಅನ್ನ ರುಕ್ಕುಗೆ ಚಾರನೆ ಕೊಡಿಸ್ತಾರೆ. ಅದಕ್ಕೆ ಬೇಗ ಕುಡಿರಿ, ಅದಕ್ಕೆ ಒಂದ್ ಒಂದ್ ನಿಮಿಷನು ನೀವು ತಡ ಮಾಡಿದ್ರೆ ಸಾವಿನ ಬಾಗ್ಲತ್ರ ಹೋಗ್ತಿದ್ದೀರಾ ಅಂತ ಅರ್ಥ ಅಂತ ಮುರಾರಿ ಹೇಳ್ತಾರೆ. ಚಾರು ಕೊಡು ಕೊಡು ಅಂತ ಹೇಳಿ ಚಾರು ಕೈಯಲ್ಲಿರೋ ಗ್ಲಾಸ್ ಅನ್ನ ಕಿತ್ಕೊಂಡು ರುಕ್ಕು ಕುಡ್ಬಿಡ್ತಾರೆ. ಕುಡಿತಿದ್ದಂಗೆ ಇಲ್ಲಿ ರುಕ್ಕು ಕೆಮ್ಮತಿಗೆ ಶುರು ಮಾಡ್ತಾರೆ. ಏನಿದು ಅಂತ ರುಕ್ಕು ಕೇಳ್ತಾರೆ. ಇದು ಶುದ್ಧ ದೇಸಿ ಗಂಜಲ ಅಂತ ಮುರಾರಿ ಹೇಳ್ತಾರೆ. ಆಗ ಮನೆಯವರೆಲ್ಲ ಶಾಕ್ ಆಗುತ್ತೆ. ಏನು ನಾನ್ ಇದನ್ನ ಕುಡಿಬೇಕಾ ಅಂತ ರುಕ್ಕು ಹೇಳ್ತಾರೆ. ಏನದ್ಕೆ ಕುಡಿಬೇಕು ಅಂತ ಕೇಳ್ತಿದಿರಲ್ಲ, ನನ್ಗದೆಲ್ಲ ಗೊತ್ತಿಲ್ಲ, ನಿಮ್ ಪ್ರಾಣ ಉಳಿಬೇಕು ಅಂದ್ರೆ ನೀವು ಕುಡಿಲೇಬೇಕು ಅಂತ ಮುರಾರಿ ಹೇಳ್ತಾರೆ. ಅಯ್ಯೋ ನಾನು ಇದನ್ ಕುಡಿಬೇಕಾ ಇಲ್ಲಿ ರುಕ್ಕು ಅಳ್ತಾ ಇರ್ತಾರೆ. ಅಯ್ಯೋ ಅದ್ಕೆ ತಡ ಮಾಡ್ಬಿಡಿ, ನಾನೇನಾದ್ರು ಇಲ್ಲಿ ಪಾಷಾಣ ಹಾಕಿರೋದ್ನ ತಿನ್ನಿ ಅಂತ ಹೇಳಿದ್ನ, ಅಯ್ಯೋ ನಾನೇನು ಮಾಡಕ್ಕಾಗಲ್ಲ, ಇಲಿ ಪಾಷಾಣ ತಿಂದು ಹದಿನೈದು ನಿಮಿಷದೊಳಗಡೆ ಈ ಗಂಜಲ ಕುಡಿದ್ರೆ ಪ್ರಾಣ ಉಳಿಯುತ್ತಂತೆ, ಅಶೋತ್ಗೆ ಬೇಗ ಬೇಗ ಕುಡಿರಿ ಅಂತ ಮುರಾರಿ ಹೇಳ್ತಾರೆ. ರುಕ್ಕು ಮೊದ್ಲು ಕುಡಿ ಆಮೇಲೆ ಮಾತಾಡೋಣ ಅಂತ ಜಾನ್ಕಮ್ಮ ಹೇಳ್ತಾರೆ. ಆಮೇಲೆ ರುಕ್ಕು ಮೂಗುನ ಮುಚ್ಕೊಂಡು ಎಲ್ಲಾ ಗಂಜಲನ ಕುಡಿತಾರೆ. ಮತ್ತೆ ತುಂಬಾ ಹೊಟ್ಟೆ ಉರಿಯುತ್ತಿದೆ, ಮುರಾರಿ ಯಾಕೋ ಇಷ್ಟೊಂದು ಖಾರವಾಗಿದೆ ಈ ಗಂಜಲ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ಅಶೋತ್ಗೆ ಗಂಜಲದಲ್ಲಿ ಖಾರದ ಪುಡಿ ಹಾಕಿದ್ರೆ ಮಾತ್ರ ಪ್ರಾಣ ಉಳಿಯುತ್ತೆ ಅಂತ ಗಂಗಾಧರಯ್ಯ ಹೇಳಿದ್ದ ಅಂತ ಮುರಾರಿ ಹೇಳ್ತಾರೆ. ಅತ್ತೆ ನೀರ್ ಬೇಕು ನೀರ್ ಬೇಕು ಅಂತ ರುಕ್ಕು ಹೇಳ್ತಾರೆ. ಸರಿ ಮಾತಾಡ್ತೀನಿ ಅಂತ ಹೋಗ್ತಾ ಇರೋ ಜಾನ್ಕಮ್ಮನ ಮುರಾರಿ ತಡಿತಾರೆ. ಅಮ್ಮ ನೀರ್ನ ಕುಡಿಯೋ ಹಾಗಿಲ್ವಂತೆ, ಪ್ರಾಣ ಪಟ್ ಅಂತ ಹೊರಟೋಗುತ್ತಂತೆ, ಖಾರ ಅದಾಗದೆ ಹೋಗ್ಬೇಕಂತೆ ಅಂತ ಮುರಾರಿ ಹೇಳ್ತಾರೆ. ಅಯ್ಯೋ ಬಾಮ ಸಕ್ಕರೆ ಕೊಡ್ತೀನಿ ಬಾ ನನ್ ಜೊತೆ ರುಕ್ಕು ಅಂತ ಹೇಳಿ ರುಕ್ಕುನ ಕರ್ಕೊಂಡು ಜಾನ್ಕಮ್ಮ ಹೋಗ್ತಾರೆ. ಆಮೇಲೆ ಚಾರು ಹಾಗೂ ರಾಮಾಚಾರಿ ಮುರಾರಿ ನೋಡ್ತಿದ್ರೆ ಮುರಾರಿ ಮಾತ್ರ ರುಕ್ಕು ಅವಸ್ಥೆ ನೋಡಿ ನಗ್ತಿರ್ತಾರೆ. ಆಗ ರಾಮಾಚಾರಿ ಹಾಗೂ ಚಾರುಗೆ ಇದೆಲ್ಲ ನಾಟಕ ಅಂತ ಗೊತ್ತಾಗುತ್ತೆ. ಆ ಕಡೆ ನವದೀಪ್ ಹಾಗೂ ಅವ್ರ ಪಿ ಎ ವರುಣ್ ಮಾತಾಡ್ತಿರ್ತಾರೆ. ಇದೇನ್ ಸಾಬ್ ಕೊನೆ ಮೂಮೆಂಟ್ ಅಲ್ಲಿ ಅಮಾನ್ಯತಾ ಈ ತರ ಹೇಳ್ಬಿಟ್ರು ಅಂತ ಇಲ್ಲಿ ವರುಣ್ ಹೇಳ್ತಾರೆ. ಹೌದು, ನಾನ್ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಅವಳೇನೋ ಸೈನ್ ಆಗ್ತಾಳೆ ಅಂತ ಹೇಳಿ ಕಾನ್ಫಿಡೆನ್ಸ್ ಅಲ್ಲಿ ಹೋಗಿದ್ದೆ. ಅವಳು ಆತರ ಹೇಳ್ಬೇಕಾದ್ರೆ ನಾನ್ ಹೇಗ್ ರಿಯಾಕ್ಟ್ ಮಾಡ್ಬೇಕು ಅಂತ ನಂಗೆ ಗೊತ್ತಾಗ್ಲಿಲ್ಲ ಅಂತ ನವದೀಪ್ ಹೇಳ್ತಾರೆ. ಈಗ ಏನ್ ಮಾಡೋದು ಸಾಬ್ ಅಂತ ವರುಣ್ ಕೇಳ್ತಾರೆ. It's okay, every day is not a Sunday, times ಈ ತರ ಆಗುತ್ತೆ. ಲೇಡಿಯಾಗಿ ಅವಳಿಗೆ ಅಷ್ಟಿರ್ಬೇಕಾದ್ರೆ ಇಷ್ಟು ದೊಡ್ಡ ಕಿಂಗ್ಡಮ್ ಸೆಟಪ್ ಮಾಡಿರೋ ಈ ಗಂಡಸಿಗೆ ಎಷ್ಟಿರ್ಬೇಕು. ಆ ಮಾನ್ಯತಾಗೆ ತನಗ್ ಮಾತ್ರ ಮಾಸ್ಟರ್ ಮೈಂಡ್ ಇದೆ ಅಂತ ಅನ್ಕೊಂಡಿದ್ದಾಳೆ. ಈ ಸಕ್ಸೇನಾದು ಇನ್ನೊಂದ್ ಫೇಸ್ ನೋಡಿಲ್ಲ. ಆ ಮಾನ್ಯತಾಗೆ ವಿನ್ ಆಗೋದಕ್ಕೆ ಒಂದ್ ದಾರಿ ಇದ್ರೆ ಈ ಸಕ್ಸೇನಾಗೆ ಓಡೋಗೋದಕ್ಕೆ ಅಂದ್ರೆ ರನ್ನಿಂಗ್ ಮಾಡೋದಕ್ಕೆ ನೂರಾರು ದಾರಿ ಇದೆ ಅಂತ ನವದೀಪ್ ಹೇಳ್ತಾರೆ. ಇಲ್ಲಿ ವರುಣ್ ನವದೀಪ್ನೇ ನೋಡ್ತಿರ್ತಾರೆ. ಏನು ಅರ್ಥ ಆಗ್ಲಿಲ್ವಾ ಅಂತ ನವದೀಪ್ ಹೇಳ್ತಾರೆ. ಇಲ್ಲಿ ವರುಣ್ ಇಲ್ಲ ಅಂತಾರೆ. ಆ ಮಾನ್ಯತಾ ರೂಟಲ್ಲಿ ಹೋಗಿ ಅವಳನ್ನ ಯಾವ ತರ ಏಮಾಸ್ತೀನಿ ಅಂತ ನೀನೇ ನೋಡ್ಕೊ. ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಮಾನ್ಯತಾ ತರದವ್ರನ್ನ ಎಷ್ಟೊಂದ್ ಜನನ ನೋಡ್ಬಿಟ್ಟಿದ್ದೀನಿ. ಏನು ಇಲ್ಲದೆ ಇಷ್ಟು ದೊಡ್ಡ ಕಿಂಗ್ಡಮ್ ನ ಸೆಟಪ್ ಮಾಡ್ಬೇಕಾದ್ರೆ ಆ ಮಾನ್ಯತಾ ಅಂತವ್ರು ನಂಗೇನು ಮ್ಯಾಟರೇ ಆಗಲ್ಲ, ಬೇರೆ ಗೇಮ್ ಈಗ ಶುರು ಆಗುತ್ತೆ ಅಂತ ನವದೀಪ್ ಹೇಳ್ತಾರೆ. ಆ ಕಡೆ ಮುರಾರಿ, ಚಾರು ಹಾಗೂ ರಾಮಾಚಾರಿ ಮಾತಾಡ್ತಿರ್ತಾರೆ. ಇಲಿಗೆ ಯಾರು ಪಾಷಾಣ ಇಡ್ತಾರೇನೋ ಅಂತ ಇಲ್ಲಿ ರಾಮಾಚಾರಿ ಬೈತಾರೆ. ಇಲ್ಲಿ ಗಣಪತಿ ವಾಹನ ಅಂತಾನೂ ಗೊತ್ತು, ಹಾಗೆ ಪ್ರಾಣಿ ಹತ್ಯೆ ಮಹಾಪಾಪ ಅಂತ ಬದುಕ್ತಿರೋ ಮನೆ ಅಂತಾನೂ ಗೊತ್ತು ಕಣಪ್ಪ ಅಂತ ಮುರಾರಿ ಹೇಳ್ತಾರೆ. ಮತ್ತೆ ಪಾಷಾಣ ಯಾಕಿಟ್ಟೋ ಅಂತ ರಾಮಾಚಾರಿ ಹೇಳ್ತಾರೆ. ನಾನ್ ಎಲ್ಲೋ ಇಟ್ಟೆ ಇಲ್ಲಿ ಪಾಷಾಣ ಅಂತ ಮುರಾರಿ ಹೇಳ್ತಾರೆ. ಮತ್ತೆ ರುಕ್ಕು ಹತ್ರ ಅದನ್ ತಿಂದಿದ ತಕ್ಷಣ ಸತ್ತೋಗ್ತೀಯ, ಮತ್ತೆ ಇಲ್ಲಿ ಪಾಷಾಣ ಹಾಕಿದೆ ಅಂತ ಹೇಳ್ದೆ ಅಂತ ಚಾರು ಹೇಳ್ತಾರೆ. ಹೌದು ಹೇಳ್ದೆ ಅಂತ ಮುರಾರಿ ಹೇಳ್ತಾರೆ. ಗಜ್ಲಾ ಕುಡಿದ್ರೆ ವಿಷ ಹೊರಟೋಗುತ್ತೆ, ಎಲ್ಲ ಸರಿ ಹೋಗುತ್ತೆ ಅಂತ ನಿನ್ಗೆ ಯಾರು ಹೇಳಿದ್ದು ಅಂತ ರಾಮಾಚಾರಿ ಹೇಳ್ತಾರೆ. ಲೋ ರಾಮಾಚಾರಿ, ಎಂತ ದೋಷ ಇದ್ರೂ ಹೋಗುತ್ತೆ ಅಂತ ಹೇಳ್ತಾರೆ. ಅಂತದ್ರಲ್ಲಿ ಪಾಪಿ ಅದನ್ ಕುಡಿದ್ರೆ ಸ್ವಲ್ಪನಾದ್ರು ಪಾಪ ಹೋಗುತ್ತೆ ಅಂತ ಅದನ್ನ ಕುಡಿಯೋ ತರ ಮಾಡ್ದೆ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಏನೋ ಹೇಳ್ತಿದ್ಯ ಅಂತ ರಾಮಾಚಾರಿ ಕೇಳ್ತಾರೆ. ಮತ್ತೆ ನಿಮ್ಮ ಬಗ್ಗೆ ಏನೇ ಅನ್ಸ್ತಾ ಇರ್ಬೋದು, ಆದ್ರೆ ಈ ಮನೆ ಮಗ ಕಿಟ್ಟಿದು ಕೆಂಪು ಬಣ್ಣ ಅವಳ ಕೈಯಲ್ಲಿ ಅಂಟ್ಕೊಂಡಿದೆ ಅಂತ ಗೊತ್ತಾದಾಗಿಂದ ಅವಳು ನೋಡಿದ್ರೆ ನನ್ ಮೈಯೆಲ್ಲ ಉರಿಯುತ್ತೆ. ಮಾಡೋದೆಲ್ಲ ಮಾಡ್ಬಿಟ್ಟು ಏನೋ ಆಗದೆ ಇರೋ ರೀತಿ ಇಲ್ಲಿ ಬಂದ್ಬಿಟ್ಟು ಚಾರು ರಾಮಾಚಾರಿ ಬಾಬಾ ಅಂತ ಹೇಳಿ ಮುಸ್ಲೆ ಕಣ್ಣೀರ್ ಹಾಕದ್ರ ನೋಡ್ಕೊಂಡು ನೀವು ಸುಮ್ನಿರ್ಬೋದು, ಆದ್ರೆ ನನ್ನಿಂದ ಅವಳು ಮಾಡೋ ನಾಟಕನ ನೋಡ್ಕೊಂಡು ಸುಮ್ನಿರಕ್ಕೆ ಆಗ್ತಾ ಇಲ್ಲ ಅಂತ ಮುರಾರಿ ಹೇಳ್ತಾರೆ. ಅದಕ್ಕೆ ಅಂತ ರಾಮಾಚಾರಿ ಹೇಳ್ತಾರೆ. ಚಾಕ್ಲೇಟ್ ತಿಂತಿದ್ರೆ ನಾನ್ ನೋಡ್ತಾ ಇದ್ದೆ, ಅದಕ್ಕೋಸ್ಕರ ಇಡೀ ಪಾಷಾಣ ಹಾಕಿದೀನಿ ಅಂತ ಹೇಳಿ ಸುಳ್ಳು ಹೇಳ್ದೆ ಅಂತ ಮುರಾರಿ ಹೇಳ್ತಾರೆ. ಮತ್ತೆ ಅದನ್ನ ತಿಂದ್ಮೇಲೆ ಹೊಟ್ಟೆ ಉರಿ ಹೊಟ್ಟೆ ಉರಿ ಅಂತ ಹೇಳ್ತಿದ್ಲಲ್ಲ, ಅದ್ ಹೇಗೆ ಅಂತ ಚಾರು ಕೇಳ್ತಾರೆ. ಮೊದ್ಲೇ ಅವಳ ಮನ್ಸ್ ತುಂಬಾ ವಿಷ ತುಂಬಿಕೊಂಡಿದ್ಯಲ್ಲ, ಅದ್ರ ಜೊತೆ ಚಾಕ್ಲೇಟ್ ಅಲ್ಲಿ ವಿಷ ಇದೆ ಅಂದ್ರೆ ಅವಳಿಗೆ ಭಯ ಆಗದೆ ಇರುತ್ತಾ? ನಿಜ ಅಂತ ನಂಬಿ ಭ್ರಮೆಯಿಂದ ಭಯ ಪಟ್ಬಿಟ್ಲು. ನಾನೇ ಇದು ಸಿಕ್ಕಿ ಚಾನ್ಸ್ ಅಂತ ಹೇಳಿ ಗಂಜ್ಲ ತಂದು ಕುಡ್ಸ್ಬಿಟ್ಟೆ ಅಂತ ಹೇಳಿ ಮುರಾರಿ ನಗ್ತಿರ್ತಾರೆ. ನಾನ್ ಬರೀ ಗಂಜ್ಲ ಮಾತ್ರ ಕುಡ್ಸಿಲ್ಲ, ಅದಕ್ ಸ್ವಲ್ಪ ಖಾರದ ಪುಡಿ ಕೂಡ ಬೆರ್ಸಿದೆ, ಅದಕ್ಕೋಸ್ಕರ ಗಂಟ್ಲು ಉರಿ ಅಂತ ಹೇಳಿ ಕಿರ್ಚಾಡ್ತಿದ್ಲು ಅಂತ ಮುರಾರಿ ನಗ್ತಿರ್ತಾರೆ. ಮುರಾರಿ ಇದೆಲ್ಲ ಸರಿ ಇಲ್ಲ ಅಂತ ಇಲ್ಲಿ ರಾಮಾಚಾರಿ ಹೇಳಕ್ ಬರ್ತಾರೆ. ಸರಿ ಇಲ್ಲ ಅಂತ ಹೇಳಕ್ ಬರ್ತಿದ್ಯಲ್ವಾ, ನೋಡು ರಾಮಾಚಾರಿ, ಅವ್ರ ತರ ಪ್ರಾಣ ತೆಗೆಯೋದು ಕಟ್ಕ ಆಗದೆ ಇದ್ರು ಒಂದ್ಸಲಿ ಕೂತಿರೋ ಕೋಪನ ಸ್ವಲ್ಪನಾದ್ರೂ ಸರಿ ಮಾಡ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ಈ ತರ ಮಾಡ್ದೆ ಅಷ್ಟೇ ಅಂತ ಮುರಾರಿ ಹೇಳ್ತಾರೆ. ಮುರಾರಿ ಅಲ್ಲಿಂದ ಹೊರಟೋಗ್ತಾರೆ. ರಾಮಾಚಾರಿ ಇನ್ನೊಂದ್ ವಿಷಯ, ಅರುಕು ಮನೇಲೇ ಇದ್ದಾಳೆ, ನಾವಿಬ್ರು ಕ್ಲೋಸ್ ಆಗಿರೋದು ಅವಳು ನೋಡ್ಬಿಟ್ರೆ ಅಥವಾ ನೀನು ಕೃಷ್ಣ ಅಂತ ಅನ್ಕೊಂಡು ನಿನ್ನ ಹತ್ರ ಬಂದ್ಬಿಟ್ರೆ ಅಂತ ಇಲ್ಲಿ ಚಾರು ಹೇಳ್ತಾರೆ. ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ ಚಾರು ಮೇಡಮ್ ಅಂತ ರಾಮಾಚಾರಿ ಹೇಳ್ತಾರೆ. ರುಕ್ಕುಗೆ ನಿಮ್ಮ ಮೇಲೆ ಏನಾದ್ರು ಅನುಮಾನ ಬಂದ್ರೆ ಅದು ಅಂತ ಇಲ್ಲಿ ಚಾರು ಕೇಳ್ತಾರೆ. ಸಾಯಿಸ್ಬಿಡೋದು ಅಂತ ರಾಮಾಚಾರಿ ಹೇಳ್ತಾರೆ. ರಾಮಾಚಾರಿ ಮಾತ್ ಕೇಳಿ ಚಾರು ಶಾಕ್ ಆಗ್ತಾರೆ. ರಾಮಾಚಾರಿ ಅಂತ ಚಾರು ಹೇಳ್ತಾರೆ. ಆ ಅನುಮಾನನೇ ಸಾಯಿಸ್ಬಿಡ್ಬೇಕು ಅಂತ ಹೇಳ್ತಾ ಇದೀನಿ ಅಂತ ರಾಮಾಚಾರಿ ಹೇಳ್ತಾರೆ. ಆ ಕಡೆ ರುಕ್ಕು ಮಲ್ಗಿರ್ತಾರೆ. ಏನೋ ಒಂಥರ ಸೌಂಡ್ ಬರೋ ತರ ಹೇಳಿ ರುಕ್ಕು ಭಯಪಟ್ಟು ಎದ್ದೇಳ್ತಾರೆ. ಹಾಗೆ ಮತ್ತೆ ಮಲ್ಕೋತಾರೆ. ಇಲ್ಲಿ ಬೆಡ್ಶೀಟು ಹಾಗೆ ಅವ್ರ ಮೈಯಿಂದ ಕೆಳಗಡೆ ಜಾರ ತರ ರುಕ್ಕುಗೆ ಹಾಕ್ತಿರತ್ತೆ. ಆಗ ಭಯದಲ್ಲಿ ಕಿಟಕಿ ಎಲ್ಲ ನೋಡ್ತಾರೆ. ಹಾಗೆ ಹಿಂದೆ ಮುಂದೆ ಪಕ್ಕ ಎಲ್ಲ ನೋಡಿ ಭಯ ಪಡ್ತಿರ್ತಾರೆ. ಇಲ್ಲಿ ರುಕ್ಕು ಪಕ್ಕ ಒಂದು ಚಾಕು ಇರುತ್ತೆ. ಆ ಚಾಕುಯಿಂದನೇ ಇಲ್ಲಿ ರಾಮಾಚಾರಿ ಅನ್ಕೊಂಡು ಕಿಟ್ಟಿನ ಅಂತ್ಯ ಮಾಡಿರೋ ಚಾಕುನ ಪಕ್ಕ ಇಟ್ಟಿರ್ತಾರೆ. ಅದು ನೋಡಿ ಇಲ್ಲಿ ರುಕ್ಕು ಎದುರ್ಕೋತಾರೆ. ಆಮೇಲೆ ಇದಕ್ಕಿದಂಗೆ ಬಾಗ್ಲು ತೆಗೆಯುತ್ತೆ. ಅದು ನೋಡಿ ರುಕ್ಕು ಅಂತೂ ಭಯ ಪಡ್ತಾರೆ. ಈ ಕಡೆ ಮುರಾರಿ ಮುರಾರಿ ಹಾಗೂ ಚಾರು ಸೇರ್ಕೊಂಡು ಬಾಗ್ಲಿಗೆ ದಾರ ಕಟ್ಟಿ ತೆಗೆಯೋದು ಅದ್ ಮತ್ತೆ ಕ್ಲೋಸ್ ಮಾಡೋದು ಮಾಡ್ತಾ ಇರ್ತಾರೆ. ಯಾರು ಅಂತ ಹೇಳಿ ಇಲ್ಲಿ ರುಕ್ಕು ಬಾಗ್ಲತ್ರ ಹೋಗ್ತಿರ ಅಷ್ಟೊತ್ತಿಗೆ ಇಲ್ಲಿ ಬೆಡ್ ಮೇಲೆ ರಾಮಾಚಾರಿ ದೆವ್ವದ ತರ ವೇಷ ಹಾಕೊಂಡು ನಿಂತಿರ್ತಾರೆ. ಅದು ನೋಡಿ ರುಕ್ಕು ಭಯ ಪಡ್ತಾರೆ. ಯಾರ್ ನೀನು ಅಂತ ಇಲ್ಲಿ ರುಕ್ಕು ಕೇಳ್ತಿದ್ರೆ, ಯಾರು ನಾನಾ ರಾಮಾಚಾರಿ ಅಂತ ರಾಮಾಚಾರಿ ಹೇಳ್ತಾರೆ. ಏನು ರಾಮಾಚಾರಿನ, ರಾಮಾಚಾರಿ ಸತ್ತೋದ ಅಲ್ವಾ ಅಂತ ಹೇಳಿ ಇಲ್ಲಿ ರುಕ್ಕು ಭಯ ಪಡ್ತಿರ್ತಾರೆ. ಸತ್ತೋಗಿದಲ್ಲ ಸಾಯಿಸಿದ್ದು, ಅನ್ಯಾಯವಾಗಿ ನನ್ನನ್ನ ಸಾಯಿಸ್ಬಿಟ್ಟಲೆ, ನೋಡು ಈ ಚಾಕುನ ಇದೆ ಅಲ್ವಾ ನಾನು ಎದೆಗೆ ಹಾಕಿದ್ದು, ನನ್ನಾತ್ಮ ಯಾವತ್ತು ಬಿಟ್ಟೋಗಲ್ಲ, ನನ್ನಾತ್ಮ ಈ ಮನೇಲೆ ಇರುತ್ತೆ ಅಂತ ಹೇಳಿ ರಾಮಾಚಾರಿ ಎದುರಿಸ್ತಿದ್ರೆ, ಹೋಗು ಹೋಗು ನನ್ಗೆ ಭಯ ಆಗ್ತಿದೆ ಅಂತ ರುಕ್ಕು ಹೇಳ್ತಾರೆ. ಸಾಯೋವಾಗ ನನ್ಗೆ ಭಯ ಆಗಿರ್ಲಿಲ್ಲ, ಈಗ ನೀನ್ ಸಾಯ್ತಿದ್ಯಾ, ನಿನ್ಗೆ ಯಾಕೆ ಭಯ, ನನ್ ಜೀವನದಲ್ಲಿ ಎಷ್ಟು ಆಸೆ, ಕನ್ಸುಗಳು, ಆಕಾಂಕ್ಷೆಗಳೆಲ್ಲ ಇತ್ತು. ನೀನು ನನ್ನನ್ನು ಸಾಯಿಸಿದ ಮೇಲೆ ನನ್ನ ಉಸಿರಾಟ ನಿಂತೋಯ್ತು. ಆದ್ರೆ ಎಷ್ಟೋ ಆಸೆಗಳು ಇನ್ನೂ ಇದೆ, ನಿನ್ನನ್ ಮಾತ್ರ ಬಿಡಲ್ಲ ಅಂತ ರಾಮಾಚಾರಿ ಎದುರಿಸ್ತಾರೆ. ಹೇಳು, ನಾನ್ ಏನ್ ಮಾಡಿದೆ ಅಂತ ನನ್ನನ್ ಸಾಯಿಸ್ದೆ, ನನ್ ಮೇಲೆ ಏನ್ ಕೋಪ ನಿಂಗೆ ಅಂತ ರಾಮಾಚಾರಿ ಕೇಳ್ತಾರೆ. ಇಲ್ಲ ಇಲ್ಲ, ನಂಗೆ ಯಾವ ಕೋಪನೂ ಇರ್ಲಿಲ್ಲ ನಿನ್ ಮೇಲೆ, ನನ್ಗೆ ಕೋಪ ಎಲ್ಲ ಇದ್ದಿದ್ದು ನಿನ್ ಹೆಂಡತಿ ಚಾರು ಮೇಲೆ. ನಿನ್ ಸತ್ರೆ ಅವಳು ಹತ್ಕೊಂಡು ವಿಧವಾಗಿ ಗೋಳಾಡೋದಿನ ನೋಡ್ಬೋದು ಅಂತ ಹೇಳಿ ನಿನ್ನನ್ನ ಸಾಯಿಸ್ಬಿಟ್ಟೆ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ಹೌದಾ, ಅದೇ ತರ ನಿನ್ನನ್ನು ಚುಚ್ಚಿ ಚುಚ್ಚಿ ಸಾಯಿಸ್ತೀನಿ ನೋಡ್ತಾ ಇರು ಅಂತ ಹೇಳಿ ರೂಮ್ ಫುಲ್ಲು ಇಲ್ಲಿ ರಾಮಾಚಾರಿ ರುಕ್ಕುನ ಓಡಾಡಿಸ್ತಾರೆ. ಹಾ ರಾಮಾಚಾರಿ, ನನ್ ತಪ್ಪಾಯ್ತು, ಪ್ಲೀಸ್ ನಂಗೆ ಏನು ಮಾಡ್ಬೇಡ ಅಂತ ಇಲ್ಲಿ ರುಕ್ಕು ಕೇಳ್ಕೊತಾರೆ. ಏನು ಮಾಡ್ಬಾರ್ದ, ನಾನು ಮತ್ತೆ ಚಾರು ಸಂತೋಷವಾಗಿದ್ವಿ, ನನ್ನ ಸಾಯಿಸಿ ನನ್ನ ಅವಳನ್ನ ದೂರ ಮಾಡಿರೋ ನಿನ್ನ ಬಿಟ್ಬಿಡ್ಬೇಕಾ, ಏನ್ ಮಾಡ್ತೀನಿ ನೋಡು ಅಂತ ಹೇಳಿ ಕೈಯಲ್ಲಿರೋ ಚಾಕುನ ರಾಮಾಚಾರಿ ತೋರಿಸ್ತಿದಂಗೆ ಇಲ್ಲಿ ರುಕ್ಕು ರಾಮಾಚಾರಿ ಕಾಲ್ಗೆ ಬಿದ್ಬಿಡ್ತಾರೆ. ಪ್ಲೀಸ್ ರಾಮಾಚಾರಿ, ನಂಗೇನು ಮಾಡ್ಬೇಡ ಅಂತ ಇಲ್ಲಿ ರುಕ್ಕು ಬೇಡ್ಕೋತಾರೆ. ನಮ್ಮಿಬ್ರನ್ನ ದೂರ ಮಾಡಿ ನೀನು ಮತ್ತೆ ನಿನ್ ಗಂಡ ಸಂತೋಷವಾಗಿದ್ರೆ ನಾನು ಸುಮ್ನೆ ಬಿಟ್ಬಿಡ್ಬೇಕಾ? ಇಲ್ಲ, ನಾನು ನಿನ್ನ ಸುಮ್ನೆ ಬಿಡಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ಇಲ್ಲ, ನನ್ನ ಸಾಯಿಸ್ಬೇಡ, ನೀನೇನಾದ್ರೂ ನನ್ನ ಸಾಯಿಸಿದ್ರೆ ನಿನ್ ತಮ್ಮ ಕೃಷ್ಣನ್ ಮೇಲಾಣೆ ಅಂತ ರುಕ್ಕು ಹೇಳ್ತಾರೆ. ನಾನು ನಿನ್ನ ಸಾಯಿಸ್ಬಾರ್ದು ಅಂದ್ರೆ ನೀನು ನನ್ ಮಾತನ್ನ ಕೇಳಲೇಬೇಕು ಅಂತ ರಾಮಾಚಾರಿ ಹೇಳ್ತಾರೆ. ಸರಿ, ನಾನ್ ಕೇಳ್ತೀನಿ, ನನ್ನನ್ನ ಸಾಯಿಸ್ಬೇಡ, ನಾನ್ ಏನ್ ಮಾಡ್ಬೇಕು ಹೇಳು ಅಂತ ರುಕ್ಕು ಹೇಳ್ತಾರೆ. ನಾನ್ ಸತ್ತು ನನ್ ಹೆಂಡತಿಯಿಂದ ಹೇಗ್ ದೂರ ಇದ್ದೀನೋ ಅದೇ ತರ ನೀನು ಕೂಡ ನಿನ್ ಗಂಡನಿಂದ ದೂರ ಇರ್ಬೇಕು ಅಂತ ರಾಮಾಚಾರಿ ಹೇಳ್ತಾರೆ. ಅಂದ್ರೆ ಅಂತ ರುಕ್ಕು ಕೇಳ್ತಾರೆ. ಯಾವ್ದೇ ಕಾರಣಕ್ಕೂ ನೀನು ಕೃಷ್ಣನ ಹತ್ರ ಹೋಗ್ಬಾರ್ದು, ನಿನ್ ಬೆರಳು ಕೂಡ ಅವನನ್ನ ತಾಗ್ಬಾರ್ದು, ಇದೇ ನಾನ್ ನಿನ್ ಕೊಡ್ತಿರೋ ಶಿಕ್ಷೆ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಸರಿ ಸರಿ, ನೀನ್ ಹೇಳ್ದಂಗೆ ಕೇಳ್ತೀನಿ ಅಂತ ರುಕ್ಕು ಒಪ್ಕೋತಾರೆ. ನಾನು ಅಂತರ್ಪಿಚಾತಿ ತರ ಅಲ್ದಾಡ್ತಿದ್ರು ನೀನ್ ಏನ್ ಮಾಡಿದ್ರು ನಂಗೆ ಗೊತ್ತಾಗುತ್ತೆ, ಡೈರೆಕ್ಟ್ ಆಗಿ ಬಂದ್ ಹೇಳಕ್ಕಾಗಿಲ್ಲ ಅಂದ್ರು ಫೋನ್ ಮಾಡಿದ್ರು ವಾರ್ನಿಂಗ್ ಕೊಡ್ತಾ ಇರ್ತೀನಿ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಏನು ಫೋನ್? ಹತ್ರ ಫೋನ್ ಹೇಗ್ ಬರುತ್ತೆ ಅಂತ ಇಲ್ಲಿ ರುಕ್ಕು ಕೇಳ್ತಾರೆ. ನಾನ್ ಯಾರ್ ಫೋನ್ ಬೇಕಾದ್ರೂ ಫೋನ್ ಮಾಡ್ಬೋದು, ಈಗ ನನ್ ಮನುಷ್ಯ ಅಲ್ಲ ಪ್ರೇತಾತ್ಮ. ನಿನ್ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ನಾನೊಬ್ಬ ದೆವ್ವ, ಅಪ್ಪಿ ತಪ್ಪಿ ನೀನೇನಾದ್ರೂ ಕೃಷ್ಣನ ಅಂತ ರುಕ್ಕುಗೆ ಇಲ್ಲಿ ರಾಮಾಚಾರಿ ಎದುರಿಸ್ತಾರೆ. ಇಲ್ಲ ಇಲ್ಲ, ಕೃಷ್ಣನ್ ಮುಟ್ಟಲ್ಲ, ನಾನು ಅವನಿರೋ ಕಡೆ ತಲೆನೋ ಹಾಕಲ್ಲ ಅಂತ ಹೇಳಿ ಇಲ್ಲಿ ರುಕ್ಕು ಭಯ ಪಟ್ಕೊಂಡು ರೂಮಿಂದ ಆಚೆ ಹೋಗ್ತಾರೆ. ಅದು ನೋಡಿ ಇಲ್ಲಿ ಮುರಾರಿ ಹಾಗೂ ಚಾರು ನಗ್ತಿರ್ತಾರೆ. ಆಮೇಲೆ ರಾಮಾಚಾರಿ ಕೂಡ ಆಚೆ ಬರ್ತಾರೆ. ಅಲ್ಲ ಕಣೋ ರಾಮಾಚಾರಿ, ಅವ್ರನ್ನ ಸಾಯಿಸ್ತೀನಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ಯಲ್ಲ ಅಂತ ಮುರಾರಿ ಹೇಳ್ತಾರೆ. ನೋಡು ಮುರಾರಿ, ಸಾಯಿಸೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಈಗ ನಾನಿರೋ ಸ್ಥಿತಿ ಹಾಗೂ ಚಾರು ಮೇಡಮ್ ಇರೋ ಸ್ಥಿತಿ ಅವಳೇನಾದ್ರು ನೋಡ್ಬಿಟ್ಟು ಮಾನ್ಯತಾ ಹತ್ರ ಹೋಗಿ ಹೇಳಿದ್ರೆ ಆಮೇಲೆ ಅವ್ರಿಗೆ ಡೌಟ್ ಬರುತ್ತೆ. ಹಾಗೆ ದೆವ್ವ ಅಂತ ಹೇಳಿ ಈಗ ಹೋಗಿ ಅವ್ರು ಈ ವಿಷಯ ಹೇಳಿದ್ರೆ ದೆವ್ವ ಗಿವ್ವ ಅಂತ ಹೇಳಿ ಅವ್ರ ಮೈಂಡು ಡೈವರ್ಟ್ ಆಗುತ್ತೆ. ಆಗ ನಮ್ ಕೆಲ್ಸನ ಯಾವ ತೊಂದ್ರೆ ಇಲ್ಲದೆ ಮಾಡ್ಕೋಬಹುದು, ಅದಕ್ಕೆ ಹೀಗ್ ಮಾಡಿದ್ದು ಅಂತ ರಾಮಾಚಾರಿ ಹೇಳ್ತಾರೆ. ಓ, ಇದ್ರಲ್ಲಿ ಇಷ್ಟೆಲ್ಲ ವಿಷಯ ಇದೆಯಾ ಅಂತ ಮುರಾರಿ ಹೇಳ್ತಾರೆ. ಮತ್ತೆ ನನ್ ಗಂಡ ರಾಮಾಚಾರಿ ಅಂದ್ರೆ ಸುಮ್ನೆ ಎಲ್ಲಾನು ಪ್ಲಾನ್ ಮಾಡೇ ಮಾಡೋದು ಅಂತ ಚಾರು ಹೇಳ್ತಾರೆ. ಸಣ್ಣ ಗ್ಯಾಪ್ ಸಾಕು ಗಂಡನ ಹೋಗ್ಲಕ್ಕೆ ಅಂತ ಮುರಾರಿ ಹೇಳ್ತಾರೆ. ಹಾಗೆ ಇಲ್ಲಿ ರಾಮಾಚಾರಿ ದೆವ್ವ ತರ ಸೌಂಡ್ ಮಾಡಿ ಮುರಾರಿನ ರೇಗ್ಸಕ್ ಹೋಗ್ತಾರೆ. ಆಗ ಚಾರು ಹಾಗೂ ಮುರಾರಿ ನಗ್ತಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.